ಗಿಲ್ಲಿ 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 ನೀವೇ ಎಲ್ಲ ಇಲ್ಲಿ, ಗಿಲ್ಲಿ ನೀವೇ ಗೆಲ್ಲಿ. ನಿಜ ಅಲ್ವಾ? ಈ ಸಲದ ಎಪ್ ಈ ಸಲದ ಬಿಗ್ ಬಾಸನ್ನ ನೋಡಿದ್ರೆ ಗಿಲ್ಲಿ ಇಲ್ಲ ಅಂತಂದಿದ್ರೆ ಬಿಗ್ ಬಾಸ್ ಹೇಗಿರ್ತಿತ್ತು ಗೊತ್ತಿಲ್ಲ. ಇನ್ನೂ ಯಾರು ಆ ಪ್ಲೇಸನ್ನ ತಗೊಂತಿದ್ರ ಏನೋ ಗೊತ್ತಿಲ್ಲ. ಆದರೆ ಗಿಲ್ಲಿ ಫುಲ್ ಬಿಗ್ ಬಾಸನ್ನ ಆವರಿಸ್ಕೊಂಡು ಬಿಟ್ಟಿದ್ದಾರೆ ಅಂತ ಅನಿಸ್ತು ನಿನ್ನೆ ಎಪಿಸೋಡಲ್ಲಿ ಸುದೀಪ್ ಅವರು ಹೇಳಿರೋ ಪ್ರಕಾರ. ಏನನ್ಸುತ್ತೆ ನಿಮಗೆ? ನಿಜನಾ? ಗಿಲ್ಲಿನೇ ಎಲ್ಲನಾ? ಏನ್ ಕತೆ? ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಹೊರಗಡೆ ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ನೋಡಿದ್ರೆ ಇನ್ನು ಗಿಲ್ಲಿ ಒಳಗಡೆ ಹೋಗೋದ್ರೊಳಗಡೆ ಗಿಲ್ಲಿ ಗೆಲ್ಬೇಕು ಗೆಲ್ಬೇಕು ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಅದರಿಂದ ನಾವು ಅನ್ಕೊಂಡಿದ್ವಿ ಅಷ್ಟೇನು ಸ್ಟಾರ್ಟಿಂಗಲ್ಲಿ ಬಂದರೆ ರಿಸಲ್ಟ್ ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ಕೊಂಡಿದ್ವಿ, ಸುಮ್ಮನೆ ಮಾಡ್ತಾ ಇದ್ದಾರೇನಾ ಅಂತ. ಆದರೆ ಇವಾಗ ನೋಡಿದ್ರೆ ಅನಿಸ್ತಾ ಇದೆ ಯಾರು ಸರಿಯಾದ ಫೈಟ್ ಕೊಟ್ಟಿಲ್ಲ ಗಿಲ್ಲಿಗೆ. ಗಿಲ್ಲಿ ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡ್ಬಿಟ್ಟು ಆಟನ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ ಅಂತ ಅನಿಸ್ತಾ ಇದೆ. ಟೋಟಲ್ ಆಗಿ ಬಿಗ್ ಬಾಸ್ಗೆ ಕಂಟೆಂಟ್ ಕೊಟ್ಟಿರೋದೇ ಗಿಲ್ಲಿನೇನಾ ಅಂತ ನನಗೆ ಅನಿಸ್ತಾ ಇದೆ ನನಗೆ ನೋಡಿದ ಪ್ರಕಾರ. ಯಾಕೆಂದ್ರೆ ಗಿಲ್ಲಿ ಇಲ್ಲದೆ ಒಂದು ದಿವಸನೂ ಪ್ರೊಮೋ ಬಿಟ್ಟಿರೋದು ಕಾಣಿಸಿಲ್ಲ. ಏನಂತೀರಾ? ಜಗಳನೇ ಆಗಿರ್ಬೋದು, ತಮಾಷೆನೇ ಆಗಿರ್ಬೋದು, ಇಲ್ಲ ಕೀಟ್ಲೆ ಮಾಡೋದೇ ಆಗಿರ್ಬೋದು, ಏನೇ ಇರ್ಬೋದು, ಅಲ್ಲಿ ಗಿಲ್ಲಿ ಇದ್ದೇ ಇದ್ದ. ಏನನ್ಸುತ್ತೆ ನಿಮಗೆ? ಅದ್ರ ಜೊತೆ ಸ್ವಲ್ಪ ರಕ್ಷಿತಾ, ಜಗಳಕ್ಕೆ ಅಶ್ವಿನಿ ಗೌಡ, ಹೀಗೆಲ್ಲ ಇದ್ರು. ಆದರೆ ಮನೆ ಒಳ ಮನೆ ಒಳಗಡೆ ಇರೋರಿಗೆ ಗೊತ್ತಿಲ್ಲ ಗಿಲ್ಲಿ ಹೊರಗಡೆ ಜನರ ಜೊತೆ ಇದು ಮಾಡ್ತಾ, ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾನೆ ಇಲ್ಲ ಜನ ಗಿಲ್ಲಿನ ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಮನೆಯವರಿಗೆ ಗೊತ್ತಿಲ್ಲ. ಆದರೆ ಹೊರಗಡೆಯವರಿಗೆ ಗಿಲ್ಲಿ ಗಿಲ್ಲಿಯಿಂದ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಎಲ್ಲರೂ ಗಿಲ್ಲಿನೇ ಗೆಲ್ಬೇಕು, ಗಿಲ್ಲಿ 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 ಅಂತ ಇರೋದ್ರಿಂದ ಸ್ಟಾರ್ಟಿಂಗಲ್ಲೇ ಗಿಲ್ಲಿ ಅಂತ ಯಾರು ಅನ್ಬಾರ್ದಿತ್ತು ನನ್ನ ಪ್ರಕಾರ. ಯಾಕೆಂದ್ರೆ ಆಟ ಎಲ್ಲ ನೋಡಿದ್ಮೇಲೆ ಅದೊಂದು ಗೆಲುವು ಇರುತ್ತಲ್ಲ, ಅದು ಅದಕ್ಕೆ ಒಳ್ಳೆಯದು. ಇವಾಗಲೂ ಏನು ಲೇಟ್ ಏನಾಗಿಲ್ಲ, ಆದರೆ ಟೋಟಲ್ ಆಗಿ ಗಿಲ್ಲಿನೇ ಮನೆ ಒಳಗೆ ಇದ್ದಂಗಿದೆ. ಅಷ್ಟು ಜನ ಹದಿನಾರು ಜನ ಇದ್ರೂ ಗಿಲ್ಲಿ ಮಾತ್ರ ಎದ್ದು ಕಾಣಿಸಿದ್ ಯಾಕೆ ಅಂತ ಅನಿಸ್ತಾ ಇದೆ. ಉಳಿದವರೆಲ್ಲ ಯಾಕೆ ಬರೀ ಜಗಳದಲ್ಲೇ ಹೋಗ್ಬಿಟ್ರು ಕೆಲವರೆಲ್ಲ, ಕೆಲವರು ಮೌನವಾಗಿ. ಶುಭೋದಯ ಫ್ರೆಂಡ್ಸ್, ಇವತ್ತಿನ ಪ್ರೊಮೋ ನೋಡ್ಕೊಂಬರೋಣ ಒಂದ್ಸಲ. ಇವತ್ತಿನ ಪ್ರೊಮೋ ನೋಡಿದ ನಂತರ ನಿನ್ನೆ ಮನೆಯಲ್ಲಿ ಏನೇನಾಯ್ತು ಅನ್ನೋದನ್ನ ಒಂದ್ಸಲ ವಿಚಾರ ಮಾಡೋಣ. ಬನ್ನಿ ಪ್ರೊಮೋ ನೋಡ್ಕೊಂಬರೋಣ.
ಏನೇನು ಓಡ್ತಾ ಇತ್ತು ಸರ್? ಸರ್, ಬ್ರಾಸ್ಲೆಟ್ ಕಳಿಸಿದ್ದಾರೆ ಸರ್.
ನಮ್ಮನೆ ಸಂಪ್ರದಾಯ ಹೆಂಗ್ ಗೊತ್ತನ? ಬ್ರೇಸ್ಲೆಟ್ ಎಂಗೇಜ್ಮೆಂಟ್ ಕಡೆ ತಂದು ಕೊಡೋದು ನಮ್ಮ.
ಸರ್, ನಮ್ ಕಡೆ ಎಂಗೇಜ್ಮೆಂಟ್ ರಿಂಗ್ ಕೊಡೋದು ಸರ್.
ಓ, ಮೋಸ್ಟ್ಲಿ ನೀವು ರಿಂಗ್ ನ ಸ್ವಲ್ಪ ದೊಡ್ಡ ಮಾಡ್ಬಿಟ್ಟು ಬ್ರೇಸ್ಲೆಟ್ ಹಾಕ್ಬಿಟ್ಟಿದ್ದಾರೆ.
ಅವರು ಹೇಳ್ತಾರೆ ಗಿಲಿ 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 ಅಂತ, ಬಟ್ ಆದ್ರೂ ಕೂಡ ಅವರು ಗಿಲಿ ಪಕ್ಕನೆ ಹೋಗಿ ಕುತ್ಕೊಳ್ತಾರೆ.
ಇದೆಲ್ಲ ನೋಡ್ಬಿಟ್ಟು ಕಾವ್ಯ ಎಂಜಾಯ್ ಮಾಡ್ತಾರೋ ಬಿಡ್ತಾರೋ ನಿಮಗಂತೂ ಸ್ವಲ್ಪ ಉರಿಯತ್ತೆ. ಹೆಂಗಾರ ಬಟ್ ಕಾವ್ಯ ನೋಡಕ್ ಕಳ್ಸ್ಬಿಟ್ರೆ ನಾನು ಗಿಲ್ಲಿ ಪಕ್ಕ ಕುತ್ಕೊಂಡ್ಬಿಡ್ತೀನಿ.
ಸಂಡೇ ವಿತ್ ಸುದೀಪ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಕಾವ್ಯ ಅವ್ರ ಫ್ಯಾಮಿಲಿ ಬರುತ್ತೆ ಕೇಳಿ ಏನೇನ್ ಓಡ್ತಾ ಇತ್ತು ತಲೆ? ಸರ್, ಬ್ರಾಸ್ಲೆಟ್ ಕಳ್ಸಿದಾರೆ ಸರ್.
ನಮ್ಮನೆ ಸಂಪ್ರದಾಯ ಹೆಂಗ್ ಗೊತ್ತನ, ಬ್ರೇಸ್ಲೆಟ್ ಎಂಗೇಜ್ಮೆಂಟ್ ಕಡೆ ತಂದು ಕೊಡೋದು ನಮ್ಮ.
ಸರ್, ನಮ್ ಕಡೆ ಎಂಗೇಜ್ಮೆಂಟ್ ರಿಂಗ್ ಕೊಡೋದು ಸರ್.
ಓ, ಮೋಸ್ಟ್ಲಿ ನೀವು ರಿಂಗ್ ನ ಸ್ವಲ್ಪ ದೊಡ್ಡ ಮಾಡ್ಬಿಟ್ಟು ಬ್ರೇಸ್ಲೆಟ್ ಹಾಕ್ಬಿಟ್ಟಿದ್ದಾರೆ.
ಅವರು ಹೇಳ್ತಾರೆ ಗಿಲಿ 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 ಅಂತ, ಬಟ್ ಆದ್ರೂ ಕೂಡ ಅವರು ಗಿಲಿ ಪಕ್ಕನೆ ಹೋಗಿ ಕುತ್ಕೊಳ್ತಾರೆ.
ಇದೆಲ್ಲ ನೋಡ್ಬಿಟ್ಟು ಕಾವ್ಯ ಎಂಜಾಯ್ ಮಾಡ್ತಾರೋ ಬಿಡ್ತಾರೋ ನಿಮಗಂತೂ ಸ್ವಲ್ಪ ಉರಿಯತ್ತೆ. ಹೆಂಗಾರ ಬಟ್ ಕಾವ್ಯ ನೋಡಕ್ ಕಳ್ಸ್ಬಿಟ್ರೆ ನಾನು.
ಚೆನ್ನಾಗಿದೆ ಇವತ್ತಿನ ಎಪಿಸೋಡ್, ಫನ್ನಿ ಫನ್ನಿ ಆಗಿದೆ. ಯಾಕೆಂದ್ರೆ ಗಿಲ್ಲಿ ಅವರು ಫ್ಯಾಮಿಲಿ ವೀಕಲ್ಲಿ ಕಾವ್ಯ ಅವ್ರ ಫ್ಯಾಮಿಲಿ ಬಂದ್ರೆ ಭಯ ಆಗುತ್ತೆ ಅಂತ ಮಾತಾಡ್ತಾ ಇದ್ರಲ್ಲ, ಅದನ್ನ ಕೇಳ್ತಾ ಇದ್ದಾರೆ. ಕಾವ್ಯ ಫ್ಯಾಮಿಲಿ ಯಾರ್ಯಾರ ಫ್ಯಾಮಿಲಿ ಬಂದಾಗ ಏನೇನಾಯ್ತು ಅಂತ ನಿನ್ನೆ ಡಿಸ್ಕಷನ್ ನಿನ್ನೆ ಬಂದಿಲ್ಲಲ್ಲ, ಇವತ್ತು ಬರುತ್ತೆ ಅಂತ ಅನ್ಸುತ್ತೆ. ಅದಕ್ಕೋಸ್ಕರನೇ ಈ ಪ್ರೊಮೋ ಬಿಟ್ಟಿದ್ದಾರೆ. ಗಿಲ್ಲಿ ಕೇಳ್ತಾ ಇದ್ದಾರೆ ಕಾವ್ಯ ಅವ್ರ ಫ್ಯಾಮಿಲಿ ಬಂದಾಗ ಏನನ್ನಿಸ್ತು ಗಿಲ್ಲಿ ಅಂತ. ಅವರು ಬ್ರಾಸ್ಲೆಟ್ ಹಾಕಿದಾರಲ್ವಾ ಗಿಲ್ಲಿಗೆ, ಅದಕ್ಕೆ ತಮಾಷೆ ಮಾಡ್ತಾ ಇದ್ದಾರೆ. ನಮ್ ಕಡೆ ಎಂಗೇಜ್ಮೆಂಟ್ ಅಲ್ಲಿ ಬ್ರಾಸ್ಲೆಟ್ ಹಾಕ್ತಾರೆ ಅಂತ ಗಿಲ್ಲಿ ಹೇಳಿದ್ರೆ ಕಾವ್ಯ ಇಲ್ಲ ರಿಂಗ್ ಹಾಕ್ತಾರೆ ಅಂತ ಕಾವ್ಯ ಹೇಳ್ತಾ ಇದ್ದಾರೆ. ಮಧ್ಯದಲ್ಲಿ ಕಟ್ ಮಾಡಿದ್ರೆ ಆ ರಕ್ಷಿತನ ತಂದಿದ್ದಾರೆ ಅಲ್ಲಿ. ರಕ್ಷಿತಾಗೆ ಆ, ಕಾವ್ಯ ಗಿಲ್ಲಿ ಜೊತೆ ಇರೋದು ರಕ್ಷಿತಾಗೆ ಸ್ವಲ್ಪ ಇಷ್ಟ ಇಲ್ಲ ಅನ್ನೋ ತರ ಪ್ರೊಮೋ ಬಿಟ್ಟಿದ್ದಾರೆ. ಇದೆಲ್ಲ ನಾರ್ಮಲ್ಲೇ ಅಲ್ವಾ, ಏನಿದೆ ಅದ್ರಲ್ಲಿ ತಪ್ಪೇನಿಲ್ಲ ಅಲ್ಲ. ಒಬ್ರನ್ನ ಕಂಡ್ರೆ ಇಬ್ರು ಮಧ್ಯ ಇಬ್ರು ಮಧ್ಯದಲ್ಲಿ ಮೂರ್ ಜನ ಇದ್ದಾಗ ಅದು ಕಾಮನ್ ಅಲ್ವಾ. ಆ ತರ ನೋಡೋಣ ಏನಾಗುತ್ತೆ, ಏನ್ ಕತೆ, ಏನಕ್ಕೆ ತಂದಿದಾರ ಆ ವಿಷಯನ ಅಂತ. ತಮಾಷೆ ಆಗಿದೆ, ಸೀರಿಯಸ್ ಏನಿಲ್ಲ. ರಕ್ಷಿತಾಗೆ ಸ್ವಲ್ಪ ಗಿಲ್ಲಿ ಅಂದ್ರೆ ಇಷ್ಟನೇ, ಹೇಳಿದಾಳಲ್ವಾ, ಗಿಲ್ಲಿ ತರ ಹುಡುಗ ಬೇಕು ಅಂದಿದ್ದಾಳೆ, ಬಿಟ್ರೆ ಗಿಲ್ಲಿನೇ ಹುಡು ಬೇಕು ಅಂತ ಹೇಳಿಲ್ಲ, ಗಿಲ್ಲಿ ಬೇಡ ಅಂತಾನೆ ಹೇಳಿದಾಳೆ. ಗಿಲ್ಲಿ ತರ ಹುಡುಗ ಇರ್ಬೇಕು ಅಂತ ಹೇಳಿದಾಳೆ, ತಪ್ಪೇನಿದೆ? ಗಿಲ್ಲಿ ಗುಣ ಅವಳಿಗೆ ಇಷ್ಟ ಆಗಿರ್ಬೋದು, ಅದಕ್ಕೋಸ್ಕರ. ಇವಾಗ ಕಾವ್ಯ ಒಳಗಿರೋದ್ರಿಂದ ಕಾವ್ಯನ್ನ ಗಿಲ್ಲಿಗೋಸ್ಕರ ಹೊರ ಕಳಿಸಿ ಕಾವ್ಯನ ಸ್ಥಾನ ಕಿತ್ಕೋಬೇಕು ಅಂತೇನು ರಕ್ಷಿತಾ ಆಲೋಚನೆ ಇಲ್ಲ, ಪಾಸಿಟಿವ್ನೆಸ್ ಇದೆ. ಆದ್ರೆ ಕಾವ್ಯ ರಕ್ಷಿತಾ ಇಬ್ರು ಚೆನ್ನಾಗಿರ್ತಾರೆ, ಲೈವ್ ಅಲ್ಲಿ ನೋಡ್ಬೇಕು ಇಬ್ರು ಎಲ್ರು ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂತ ಎಷ್ಟ್ ಚೆನ್ನಾಗಿರ್ತಾರೆ ಗೊತ್ತಾ. ಕಾವ್ಯನೇ ಗಿಲ್ಲಿ ರಕ್ಷಿತನ ಕಾವ್ಯನೇ ರೆಡಿ ಮಾಡ್ತಾ ಇರ್ತಾಳೆ, ಅದ್ ನೋಡಕ್ಕೆಲ್ಲ ಎಷ್ಟ್ ಚೆನ್ನಾಗಿರುತ್ತೆ. ನಿನ್ನೆ ಎಪಿಸೋಡಲ್ಲಿ ಗಿಲ್ಲಿಗೆ ಸ್ವಲ್ಪ ಕೆಲವೊಂದು ಉತ್ತರಗಳನ್ನು ಕೊಡಕ್ಕೆ ಕಷ್ಟ ಆಯ್ತು. ಎಲ್ರೂ ಮನೆಯವರೆಲ್ಲ ತಿರುಗಿ ಬಿದ್ರಲ್ವ ನಿನ್ನೆ, ಗಿಲ್ಲಿ ಕ್ಯಾಪ್ಟನ್ಸಿ ಸರಿ ಇಲ್ಲ ಅದು ಇದು ಅಂತ. ಏನನ್ನಿಸ್ತು ನಿಮ್ಗೆ? ಗಿಲ್ಲಿ ಗಿಲ್ಲಿ ಸ್ಟೈಲಲ್ಲಿ ಕ್ಯಾಪ್ಟನ್ಸಿ ಮಾಡಿದ್ದಾರೆ ಅನ್ನೋ ಒಂದು ಉತ್ತರನ ಗಿಲ್ಲಿ ಬಾಯಿಂದ ಬರೋ ತರನೇ ಮಾಡಿದ್ರು ಸುದೀಪ್ ಅವರು. ಗಿಲ್ಲಿ ಹೊರಗಡೆ ಎಪಿಸೋಡ್ನೆಲ್ಲ ನೋಡ್ಕೊಂಡ್ ಬಂದಿದ್ದಾರೆ, ಅದರಿಂದ ಗಿಲ್ಲಿ ಯಾರ್ಯಾರು ಎಪಿಸೋಡ್ ನೋಡಿದ್ದಾರೆ ಅಂತ ಕೇಳಿದಾಗ ಪ್ರಥಮ ಎಪಿಸೋಡ್ ಮತ್ತೆ ಹನುಮಂತು ಎಪಿಸೋಡ್ ನೋಡಿದೀನಿ ಅಂತ ಹೇಳಿದ್ರಲ್ವಾ. ಹನುಮಂತು ಹನುಮಂತನೇ ಪ್ರ ಪ್ರಥಮ್ ಪ್ರಥಮೆ, ಗಿಲ್ಲಿ ಗಿಲ್ಲಿನೇ. ಯಾಕೆಂದ್ರೆ ಗಿಲ್ಲಿ ಆಟ ನೋಡಿರ್ಬೋದು, ಈ ತರ ಆಡಿದ್ರು ಚೆನ್ನಾಗಿರುತ್ತೆ ಅಂತ ಅಂದಿರ್ಬೋ ಅನ್ಕೊಂಡಿರ್ಬೋದು. ಆದ್ರೆ ಅದೇ ತರ ಕಾಪಿ ಮಾಡಿ ಅದೇ ತರ ಮಾಡಕ್ಕಂತೂ ಸಾಧ್ಯ ಇಲ್ಲ. ಅದು ನೂರು ದಿವಸ ಆ ತರ ಎಲ್ಲ ಮಾಡಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಗಿಲ್ಲಿಗಿರೋ ಟ್ಯಾಲೆಂಟ್ ಗಿಲ್ಲಿಗಿದೆ. ನಾವು ನೋಡ್ತಾನೆ ಬಂದಿದೀವಲ್ಲ ಹಳೆಯ ಗಿಲ್ಲಿ ಕೆಲವೊಂದು ಕಾಮಿಡಿ ಶೋ ಎಲ್ಲ ನೋಡಿದಾಗ ಅದು ಗಿಲ್ಲಿ ಟ್ಯಾಲೆಂಟ್, ಅದನ್ನ ಯೂಸ್ ಮಾಡ್ತಾ ಇದನ್ನು ಎಪಿಸೋಡ್ ಪ್ರಥಮ ಅವ್ರ ಸ್ಟೈಲನ್ನ ಮತ್ತೆ ಹನುಮಂತ ಸ್ಟೈಲನ್ನ ಎಲ್ಲೂ ಆ ತರ ನಮ್ಗೇನ್ ಅನ್ಸಿಲ್ಲಪ್ಪ. ನೋಡಿದ್ರು ಗಿಲ್ಲಿ ಸ್ಟೈಲೇ ಅದು ಅಂತ ಅನ್ನಿಸ್ತು. ಕೆಲವ್ರನ್ನ ರೇಗ್ಸೋದ್ ಮಾತ್ರ ಇರ್ಬೋದು. ಆದ್ರೆ ಅಶ್ವಿನಿ ಅವ್ರು ಮಾತ್ರ ಕಾತರದಿಂದ ಕಾಯ್ತಾ ಇದ್ರು ನಿನ್ನೆ ಎಪಿಸೋಡ್ ಅಲ್ಲಿ. ಸುದೀಪ್ ಅವರು ಯಾವಾಗ ಯಾವಾಗ ಗಿಲ್ಲಿಗೆ ಕ್ಲಾಸ್ ತಗಂತಾರೆ, ಆ ಗಿಲ್ಲಿ ತಪ್ಪು ಅಂತ ತೋರ್ಸ್ಬೇಕು ಅನ್ನೋ ಒಂದು ಇದ್ರೊಳಗೆ ಇದ್ರು ಅಶ್ವಿನಿ ಗೌಡ ಅವರು. ನೋಡಿದ್ರ ಇಲ್ಲ? ಆಮೇಲೆ ಶಾಕ್ ಆಗಿದೆ ಅಶ್ವಿನಿ ಗೌಡ ಅವರಿಗೆ, ಏನ್ ಇದು ಈ ತರ ನಡೆದು ಹೋಯ್ತಲ್ಲ, ನಾವ್ ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಒಂದು. ಅನ್ಕೊಂದೊಕಟಿ ಐಂದಿ ಒಕ್ಕಟಿ ಅಂತ ತೆಲುಗಲ್ಲಿದೆ ಒಂದು, ಬೋಲ್ತಾ ಪಡ್ ಬುಲ್ ಬುಲ್ ಪಿಟ್ಟ ಅಂತೆಲ್ಲ ಏನೋ ಒಂದು ಹಾಡಿದೆ, ಚೆನ್ನಾಗಿದೆ ಅದು. ಆ ತರ ನಿನ್ನೆ ಅಶ್ವಿನಿಯ ಪರಿಸ್ಥಿತಿ ಇತ್ತು. ಧ್ರುವಂತು ಅಶ್ವಿನಿ ಇಬ್ರು ಪ್ಲಾನ್ ಹಾಕಿ ಏನೇನೋ ಮಾಡಿದ್ರು ಒಂದು ವಾರದಲ್ಲಿ. ಲಾಸ್ಟಿಗೆ ಸುದೀಪ್ ಒಂದೇ ಅಂದ್ರು, ನಿಮ್ಮದು ಇರದೆ ನೂರು ದಿನದಿಂದ ನಡೆದಿರೋ ಜಗಳ ಗಲಾಟೆ ಏನ್ ನಿನ್ನೇನು ಈ ವಾರ ಏನು ಹೊಸದೇನಲ್ಲ, ಅದಕ್ಕೋಸ್ಕರ ಅದ್ರ ಟಾಪಿಕ್ ತೆಗಿಯಲ್ಲ ಅಂತ ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಅದು ಒಳ್ಳೇದಾಯ್ತಪ್ಪ. ಇಲ್ಲಾಂದ್ರೆ ಲಾಸ್ಟ್ ಬಿಗ್ ಬಾಸ್ ಎಪಿಸೋಡ್ ಕೂಡ ಅದೇ ನಡೀತಾ ಇತ್ತು ನಿನ್ನೆ. ಸುಮ್ಮನೆ ಗಿಲ್ಲಿ ಸ್ಟೈಲಲ್ಲಿ ಗಿಲ್ಲಿ ಕ್ಯಾಪ್ಟನ್ ಮಾಡಿದ್ದಾರೆ, ಮನೆ ಕೆಲಸಗಳೆಲ್ಲ ಕರೆಕ್ಟಾಗಿ ನಡೆದಿದ್ದಾವೆ. ಏನಿದೆ ಸೀರಿಯಸ್ ಆಗಿಲ್ಲ ಅಂದ್ರೂ ತಮಾಷೆಯಾಗಿ ಎಲ್ಲರನ್ನು ಕೆಲ್ಸಕ್ಕೆ ಕೆಲಸ ಅವ್ರವ್ರ ಕೆಲಸ ಅವ್ರವ್ರ ತರ ಮಾಡ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ, ಆಗಿದೆ ಅದು. ಸೀರಿಯಸ್ ಆಗಿ ನೋಡಿದ್ರು ಆಗಿಲ್ಲ, ತಮಾಷೆಯಾಗಿ ಹೋಗಿದೆ. ಎಲ್ಲರೂ ಅವ್ರವ್ರ ಕೆಲಸ ಅವ್ರವ್ರು ಮಾಡಿರೋದ್ರಿಂದ ಗಿಲ್ಲಿ ಕ್ಯಾಪ್ಟನ್ಸಿಗೆ ಏನೂ ತೊಂದರೆ ಆಗಿಲ್ಲ, ಒಳ್ಳೇದಾಯ್ತು. ಇದು ನಿನ್ನೆ ಕತೆ. ಇವತ್ತೇನಾಗುತ್ತೆ? ಇವತ್ತು ಮನೆಯಿಂದ ನಿಮ್ ಪ್ರಕಾರ ಯಾರ ಮನೆಯಿಂದ ಹೊರಗಡೆ ಹೋಗ್ಬೋದು? ಒಂದು ಸ್ಪಂದನ ಮನೆ ಒಳಗಡೆ ಬಂದಿರೋದು ಒಳ್ಳೇದಾಯ್ತು ಅಂತ ಅನಿಸ್ತು. ನೂರು ದಿನ ಎಲ್ಲರ ಜೊತೆ ಚೆನ್ನಾಗಿದ್ದು ಸ್ಪಂದನ ತೊಂಬತ್ತು ದಿವಸ ಚೆನ್ನಾಗಿದ್ದು ಲಾಸ್ಟ್ ವೀಕ್ ಹೊರಗಡೆ ಹೋಗಿದ್ರೆ ಸ್ಪಂದನ ಮೆಂಟಾಲಿಟಿ ಏನು ಅನ್ನೋದು ಅರ್ಥ ಆಗ್ತಿರ್ಲಿಲ್ಲ. ಒಳಗಡೆ ಬಂದ್ಬಿಟ್ಟು ಈ ವಾರದಲ್ಲಿ ನಿಜವಾದ ಸ್ಪಂದನ ಏನು ಅಂತ ತೋರ್ಸ್ಕೊಟ್ಟು ಹೋಗ್ತಾ ಇದ್ದಾರೆ. ಹೋಗ್ತಾರೆ, ಸ್ಪಂದನನೇ ಹೋಗ್ಬೋದು ಇವತ್ತು. ನನ್ನ ಪ್ರಕಾರ ಸ್ಪಂದನ ಹೋಗ್ಬೋದು ಅಂತ ಅನಿಸ್ತಾ ಇದೆ. ನಿಮ್ ಪ್ರಕಾರ ಯಾರು ಹೋಗ್ಬೋದು ಮನೆಯಿಂದ, ಯಾರು ಹೋಗ್ಬೇಕು ಕಾಮೆಂಟ್ ಮಾಡಿ. ಸ್ಪಂದನ ರಕ್ಷಿತಾ ಮೇಲೆ ಎಷ್ಟು ದೊಡ್ಡ ಒಂದು ಅಪವಾದಗಳನ್ನೆಲ್ಲ ಹೊರಿಸಿದ್ಲಲ್ವಾ, ರಕ್ಷಿತಾನಿಂದನೇ ಮಾಳು ಹೋಗಿರೋದು ಅಂತ.
ಹಾಗೆ ಕಾವ್ಯ ನೋಡಿ, ನಿನ್ನೆ ಎಪಿಸೋಡಲ್ಲಿ ಕಾವ್ಯ ಮೇಲೆ ಗಿಲ್ಲಿ ಕಾವ್ಯನ ಸೇವ್ ಮಾಡ್ತಾ ಇದ್ದಾನೆ ಅಂತ ಕಾವ್ಯನ ಮೇಲೆ ಕಾವ್ಯನ ಜೊತೆಲೇ ಇದ್ದು, ಎಷ್ಟು ನಿಜ ಅಲ್ವಾ, ಜನ ಜೊತೆಲೇ ಇದ್ರು ಹೇಗಿರ್ತಾರೆ ಅಂತ ಹೇಳಕ್ಕಾಗಲ್ಲ. ಆದ್ರಿಂದ ಸ್ಪಂದನ ಏನು ಅನ್ನೋದನ್ನ ಹೊರಗಡೆ ಜನಕ್ಕೆ ಅರ್ಥ ಆಯ್ತು. ಇಷ್ಟು ದಿವಸ ಯಾರು ಉಳಿಸಿದಾರೆ ಏನೋ ಗೊತ್ತಿಲ್ಲ, ಪರವಾಗಿಲ್ಲ, ಎಲ್ಲರೂ ಇರ್ಬೇಕು ಮನೆಯೊಳಗೆ. ಅಷ್ಟು ಜನ ಇದ್ದಿದ್ರಿಂದನೇ ಆಟ ಅಲ್ವಾ, ಯಾರೋ ಒಬ್ರಿಗೆ ಗೆಲುವು ಅಷ್ಟೇನೆ. ವಿಜಯಾನಿಕೆ ಐದು ಮೆಟ್ಲು ಅಂತ ಗಿಲ್ಲಿನೇ ಗೆಲ್ಲಬಹುದು.